ಸರ್, ಈಗ ತಾವು ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ನಿರ್ವಹಣೆ ಇರುತ್ತೆ ಅಂತೇಳಿ. ಕೆಲ ಖಾಸಗಿ ಚಾಲಕರು, ಕೆಲ ಚಾಲಕರು ನಾವು ನೋಡಿದ ಹಾಗೆ ಬೇಜವಾಬ್ದಾರಿತನ, ಸ್ಪೀಡ್ ಲಿಮಿಟು ಅಥವಾ ಅವರ ಒಂದು ನಿಷ್ಕಾಳಜಿ ಏನಿರುತ್ತೆ ಆ ಒಂದು ಕಾರಣಕ್ಕೋಸ್ಕರನೂ ಅಪಘಾತಗಳಾಗಿರುವಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿನೇ ಅವ್ರಿಗೆ ಸರಿಯಾದಂತಹ ಒಂದು ತರಬೇತಿ ಇರಲ್ವಾ ಅಂತೇಳಿ ಪ್ರಶ್ನೆ ಶರ್ಮಾಜಿಯವರು. ಮತ್ತೆ ನಾನು ಕೇಳ್ತೀನಿ ಪ್ರಶ್ನೆನ. ಸರ್, ಈಗ ನೀವು ಹೇಳ್ತಾ ಇದ್ರಿ ರಾಜಣ್ಣ ಸರ್, ಈಗ ಡೀಸೆಲ್ ಟ್ಯಾಂಕಿಗೆ ಬಂದು ಡಿಕ್ಕಿ ಹೊಡೋದ್ರಿಂದ ಅದು ಸ್ಫೋಟ ಆಯಿತು, ದೊಡ್ಡ ಮಟ್ಟದ ಬೆಂಕಿ ಹೊತ್ಕೊಳ್ತು ಅಂತ. ಈ ಟೆಕ್ನಿಕಲ್ ಕೆಲವೊಂದು ತಾಂತ್ರಿಕ ತೊಂದರೆಗಳಾದಾಗ ಸರ್, ಅಂದರೆ ಅದರ ಬೆಂಕಿಯ ತೀವ್ರತೆ ನಮಗೆ ಆಲ್ಮೋಸ್ಟ್ ಡ್ರೈವರ್ ಗೊತ್ತಾಗುತ್ತೆ. ಬಟ್ ಈ ಟೆಕ್ನಾಲಜಿ ನಮಗೆ ಅಂದರೆ ಬೆಂಕಿ ಹೊತ್ಕೊಳ್ಳುತ್ತೆ ಅನ್ನುವಂಥ ಒಂದು ಟೆಕ್ನಾಲಜಿ ನಮ್ಮಲ್ಲಿ ಇದೆಯಾ ಅಂತ ಸದ್ಯಕ್ಕೀಗ?
ಇಲ್ಲಿ ಬೆಂಕಿ ಹತ್ಕೊಳ್ಳೋದ್ರಲ್ಲಿ ನೋಡಿ, ಬಸ್ಗಳಲ್ಲಿ fire alarm, fire suppression system ಅಂದರೆ ಬೆಂಕಿ ಹತ್ಕೊಳ್ತದೆ ಅನ್ನೋದು, ಕಿಡಿ ಆಗುತ್ತೆ ಅನ್ನೋದಕ್ಕೆ ಒಂದು ಇಂಡಿಕೇಷನ್ನ ಡ್ರೈವರ್ಗೂ ಕೊಡುತ್ತೆ, ಪ್ಯಾಸೆಂಜರ್ಸ್ಗೂ ಕೊಡ್ತಕ್ಕಂಥ ಒಂದು ಸಿಸ್ಟಮ್ಮು ಬಸ್ಗಳಲ್ಲಿ ಇದೆ.
ಓಹೋ,
ಮತ್ತು ಅದನ್ನು ನಂದಿಸ್ತಕ್ಕಂಥ ವ್ಯವಸ್ಥೆಯೂ ಬಸ್ಗಳಲ್ಲಿ ಏನು ನಮ್ಮ AS standard 52119 ಇದರಲ್ಲಿ ಪ್ರಾವಿಷನ್ಸು ಇದೆ. ಅದೇ ಪ್ರಕಾರ ವೆಹಿಕಲ್ಗಳು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಅದನ್ನು ಕೂಡ ನಿರಂತರವಾಗಿ ಅದನ್ನು ಮಾನಿಟರ್ ಮಾಡ್ತಕ್ಕಂಥದ್ದು ಸಾರಿಗೆ ಇಲಾಖೆದು ಮತ್ತು ವಾಹನ ಮಾಲೀಕರದ್ದು ಇರುತ್ತೆ. ಅದು ನಟರಾಜ್ ಶರ್ಮಾ ಅವರು ಹೇಳಿದ್ರು, 2000ದಿಂದ ಬರ್ತಕ್ಕಂಥ ಎಲ್ಲ ವಾಹನಕ್ಕೂ 100% ಈ ಸ್ಟ್ಯಾಂಡರ್ಡ್ಸ್ನ ಅವ್ರು ಕಂಪ್ಲೈ ಆಗಲೇಬೇಕು, ಅದು ಹಾಗಿರುತ್ತೆ. ಈಗ ಬೆಂಕಿ ಹೊರಗಡೆಯಿಂದ ಬಂದ ಹತ್ಕೊಳ್ಳೋದಕ್ಕೆ, ಈಗ ಹೊಸಕೋಟೆ ಹತ್ರ ಒಂದು ಬಸ್ಗೆ, ಮಾಮೂಲಿ ನಮ್ಮದು ಕಾಂಟ್ರಾಕ್ಟ್ ಕ್ಯಾರೇಜ್ ಬಸ್ಗೆ ಟೂ ವೀಲರ್ ಅಪಘಾತ ಆಗಿ ವೀಲ್ಗೆ ಲಾಕ್ ಆಗುತ್ತೆ, ಸ್ಪಾರ್ಕ್ ಆಗುತ್ತೆ.
ಓಕೆ
ಸ್ಪಾರ್ಕ್ ಆದಮೇಲೆ ಡೀಸೆಲ್ ಟ್ಯಾಂಕಿಗೆ ಫೈರ್ ಆಗುತ್ತೆ. ಕೆಳಗಡೆ ಸಿಕ್ಕಾಕೊಂಬಿಟ್ಟಾಗ ಡೀಸೆಲ್ ಟ್ಯಾಂಕಿಗೆ ಹತ್ಕೊಳ್ಳುತ್ತೆ.
ಓಕೆ,
ಡೇ ಟೈಮ್ ಆಗಿರೋದ್ರಿಂದ ಕೂಡಲೇ ಪ್ರಯಾಣಿಕರೆಲ್ಲ ಇಳ್ಕೊಂಡ್ರು ಸರೋಯ್ತು. ಇದು ಸ್ಲೀಪರ್ ಬಸ್ಸು. ಸ್ಲೀಪರ್ ಬಸ್ ಆಗಿದ್ದರಿಂದ ಎಲ್ಲರೂ ಅದು 2 ಗಂಟೆಯಿಂದ 1 ಗಂಟೆ 2 ಗಂಟೆ ಅಂದರೆ ಬಹುತೇಕ ಎಲ್ಲ ನಿದ್ರಾವಸ್ಥೆಯಲ್ಲಿ ಇರ್ತಾರೆ. ಆಮೇಲೆ ಕಂಪ್ಲೀಟ್ ಇದು ಸೀಲ್ಡ್ ಆಗಿರುತ್ತೆ, ಹೊರಗಡೆಯ ಶಬ್ದ ಕಾಣೆಲ್ಲ, ಕಿಟಕಿಗಳು ಹಾಕ್ಬಿಟ್ಟಿರ್ತಾರೆ, ಮಲ್ಕೊಂಬಿಟ್ಟಿರ್ತಾರೆ. ಇಲ್ಲಿ ಅಪಘಾತ ಆಗಿರ್ತಕ್ಕಂಥದ್ದು ಎದುರುಗಡೆಯಿಂದ ಒಂದು 25-30 ಟನ್ ಒಂಥರ ಕ್ಲೌಡ್ ಬರ್ಸ್ಟ್ ಥರ ಬಂದು ಬಸ್ಗೆ ಇಂಪ್ಯಾಕ್ಟ್ ಆದಂಥ ಸಂದರ್ಭದಲ್ಲಿ ನೀವು ಯಾವ ಎಮರ್ಜೆನ್ಸಿ ನಿಮಗೆ ಏನೂ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ,
ನೀವೆಲ್ಲಿ ಕುಳಿತಿದ್ದೀರಾ, ಮಲಗಿದ್ದೀರಾ, ಏನು ಆಗ್ತಾ ಇದೆ ಅನ್ನೋದು ಕ್ಷಣಾರ್ಧದಲ್ಲಿ ನಿಮಗೆ ಯಾವ ಅರಿವು ಆಗೋದೇ ಇಲ್ಲ.
ಓಹೋ,
ಈ ಡ್ರೈವರ್ಗಳ ಒಂದು ಸಹಾಯದಿಂದಲೇ ಅವರು ಇಷ್ಟು ಜನ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ ಅಂತಂದ್ಬಿಟ್ಟು ನನಗೆ ಮೇಲ್ನೋಟಕ್ಕೆ ನನಗೆ ಕಾಣಿಸ್ತಾ ಇದೆ. ಯಾಕೆಂದರೆ ಆ ಸ್ಥಳದಲ್ಲಿ ಕೆಲವರೆಲ್ಲ ನಮ್ಮ ಆಯುಕ್ತರು, ಮಿನಿಸ್ಟರೆಲ್ಲ ಬೆಳಗ್ಗೆ ಎಲ್ಲ ರಿಯಾಕ್ಷನ್ ಮಾಡಿದ್ರು.
ಹ್ಞೂ ಹ್ಞೂ,
ಸರ್ಕಾರ ಎಲ್ಲ ಇಲಾಖೆಗಳು, ಅಗ್ನಿಶಾಮಕ ಇರ್ಬೋದು, RTO ಇರ್ಬೋದು, ಪೊಲೀಸ್ ಇರ್ಬೋದು, ಅಲ್ಲಿನ ಜಿಲ್ಲಾಡಳಿತ ಎಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಎಲ್ಲರೂ ಕೆಲಸ ಮಾಡಿದ್ದಾರೆ ಮತ್ತು ಅವ್ರನ್ನೆಲ್ಲ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಒಂದು ಕಾರ್ಯದಲ್ಲಿ ಮುಂದುವರೆದಿದ್ದಾರೆ.
ಹೌದು
ಈಗ ಒಳಗಡೆ ಫೈರ್ ಆದರೆ ಇವೆಲ್ಲ ಸಿಸ್ಟಮ್ ಇರುತ್ತೆ. ಈ ಹೊರಗಡೆಯಿಂದ ಫೈರ್ ಆಗೋದನ್ನ ಇಂಡಿಕೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಗೊತ್ತು, ಪ್ರತಿಯೊಬ್ಬರಿಗೂ ಕಾಣುತ್ತೆ.
ಹೌದು,
ರಾತ್ರಿ 2 ಗಂಟೆಯಲ್ಲಿ ಯಾರೂ ಇರಲ್ಲ ದಾರಿ ಹೋಕರು ಅಲ್ವೇ, ದಾರಿನಲ್ಲಿರೋರೇ ಹೇಳಬೇಕು. ಅದಕ್ಕೆ ಇದಕ್ಕೆ VLT system, ಈ ರೀತಿ ಅಪಘಾತ ಆದಾಗ ನಾವು ಟೆಕ್ನಿಕಲಾಗಿ ಏನಾದ್ರೂ ಒಂದು ಮಾನಿಟರಿಂಗ್ ಸಿಸ್ಟಮ್ಮು, ಆ ಕಂಟ್ರೋಲ್ ರೂಮ್ಗೆ ಏನೋ ಅವಘಡ ಆಗಿದೆ ಅನ್ನೋದನ್ನ ವ್ಯವಸ್ಥೆಗಳನ್ನ ನಾವು ಮುಂದೆ ಮಾಡಬೇಕಾಗತ್ತೆ.
ಕರೆಕ್ಟ್.
ಯಾಕೆಂದರೆ ಈಗ ಈ ನಡೆದಂಥ ಘಟನೆಗಳು ಎಲ್ಲವೂ ಕೂಡ ಮುಂದೆ ನಮಗೆ ಯಾವುದಾದ್ರೂ ಒಂದು ಯೋಜನೆ ಮಾಡೋದಕ್ಕೆ, ಪರಿಹಾರಗಳನ್ನು ಕಂಡುಹಿಡ್ಕೊಳ್ಳೋದಕ್ಕೆ, ಯೋಚನೆ ಮಾಡೋದಕ್ಕೆ ದಾರಿದೀಪ ಆದಂಗೆ ಇವೆಲ್ಲನೂ.
ಹ್ಞೂ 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 ಬರ್ತೀನಿ ಬರ್ತೀನಿ ಸರ್ ನಿಮ್ಮ ಹತ್ರ. ಶರ್ಮಾ ಸರ್, ಈಗ ತಾವು ಹೇಳ್ತಾ ಇದ್ರಿ, ಓಕೆ, ಈಗ ಡ್ರೈವರ್ಗಳು ಮತ್ತು ಅಲ್ಲಿ ಕಂಡಕ್ಟರ್ಗಳನ್ನ ಇರ್ತಾರೆ ಖಾಸಗಿ ಬಸ್ಸು, ಅವ್ರಿಗೆ ತರಬೇತಿ ಅದು ನಿಖರವಾಗಿ ಕೊಟ್ಟಿರಲಾಗುತ್ತಾ ಅಂತ. ಅಂದರೆ ಕೆಲ ಈಗ ಏನು ಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾ ಇರ್ತಾರೆ, ಹಾಗಾಗಿನೇ ಬೇಜವಾಬ್ದಾರಿತವಾಗಿ ಎಷ್ಟೋ ಜನ ನಾವು ಗಾಡಿ ಓಡಿಸೋದನ್ನು ನೋಡ್ತಾ ಇರ್ತೀವಿ. ಯಾಕಂದರೆ ಕಣ್ಣಾರೆ ಭಾಳಷ್ಟು ಸಲ ಕಂಡಿದ್ದೀವಿ ನಾವು. ಹಾಗಾಗಿನೇ ಅವ್ರಿಗೆ ನಿಜವಾಗ್ಲೂ ತರಬೇತಿ ಅಂದರೆ ಕಾನ್ಫಿಡೆಂಟಲ್ಲಿ ತರಬೇತಿನ ಕೊಡಲಾಗುತ್ತಾ ಅಂಥವ್ರನ್ನ ನೀವು ಆಯ್ಕೆ ಮಾಡ್ತೀರಾ ಅಂತ ಹೇಗೆ?
ಸರ್, ಈಗ ಒಂದಂತೂ ನಾನು ತಮ್ಮ ಮುಂದೆ ಮುಕ್ತವಾಗಿ ತಮ್ಮ ಇದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತಿನ ಘಟನೆ ಬಗ್ಗೆ ನಿಜವಾಗ್ಲೂ ಚಾಲಕ ಮತ್ತು ಕ್ಲೀನರ್ನ ಒಂದು ಇದರಿಂದಾನೇ ಪ್ರಯತ್ನದಿಂದ ಸುಮಾರು ಜನರ ಜೀವನ ಉಳಿಸಿದ್ದಾರೆ.
ಕರೆಕ್ಟ್.
ಯಾಕೆಂದ್ರೆ ಕ್ಲೀನರ್ ಪಕ್ಕಕ್ಕೆ ಬಿದ್ದೋಗಿದ್ ಕೂಡ್ಲೆ ಇಮಿಡಿಯೇಟ್ ಆಗಿ ಪಾಪ ಎಲ್ರನ್ನೂ ಎಲ್ಲ ಬೆಂಕಿ ಹತ್ಕೊಂಡಿದೆ, ಇಳೀರಿ ಇಳೀರಿ ಅಂತ ಕರೆದಿದ್ದಾನೆ, ಬಂದಿದ್ದಾರೆ. 4 ಜನರಿಗೆ ಮಾತ್ರ, ಅದ್ರಲ್ಲೂ ಲೇಡೀಸ್ ಮೂವರು, ಅವ್ರಿಗೆ ಪಾಪ ಮೇಲಿಂದ ಇಳಿಲಿಕ್ಕೆ ಕಷ್ಟ ಸಾಧ್ಯವಾಯ್ತು ಏನೋ, ಆದ್ರಿಂದ ಅವ್ರು ಇಳಿಯಕ್ ಆಗಿಲ್ಲ.
ಹೌದು. ಹ್ಞೂ
ಅದ್ ಬಿಟ್ರೆ ಆ ಲೇಡಿ ಜೊತೆಲಿ ಇದ್ದಂತ ಒಂದ್ ಮಗು, ಮತ್ತೆ ಇನ್ನೊಬ್ಬ ಜೆಂಟ್ಸ್, ಅದು ಬಿಟ್ರೆ ಈ 4 ಜನ ಪ್ಲಸ್ ಒಂದು ಮಗು, ಈ 4 ಜನ ಬಿಟ್ರೆ ಮಿಕ್ಕ ಎಲ್ಲರನ್ನು 29 ಜನದಲ್ಲಿ 26 ಜನರನ್ನ ಇಳಿಸುವಂತ ಕೆಲಸವನ್ನ, 25 ಜನರನ್ನ ಇಳಿಸುವಂತ ಕೆಲಸವನ್ನ ಈ ಇವ್ರು ಮಾಡಿದಾನೆ, ಕ್ಲೀನರ್ ಮಾಡಿದಾನೆ.
ಹೌದು. ಹ್ಞೂ
ಅದ್ರ ಮಧ್ಯದಲ್ಲಿ ಚಾಲಕ ಕೂಡ ಸಿಕ್ಕಾಕೊಂಡ್ಬಿಟ್ಟಿದ್ದ, ಅವನ್ ಕಾಲು ಕೂಡ ಹೊರಗಡೆ ತೆಗಿಕಾಗ್ತಾ ಇರಲ್ಲ.
ಹ್ಞೂ
ಈಗ ನಾನು ನಮ್ಮ ರಾಜಣ್ಣ ಅವ್ರು ಹೇಳ್ದಂಗೆ ಇದು ಬೆಂಕಿ ಅವಘಡ ಆಗಿದ್ದು ಟ್ರಕ್ ಕಡೆಯಿಂದ ಬಂದು ಸಡನ್ ಆಗಿ ಗುದ್ದ ಕೂಡ್ಲೆ ಒಳಗಡೆ ಏನಾಗಿದೆ, ಸ್ಮೋಕ್, ಈ ಬೆಂಕಿ ಹತ್ಕೊಂಡು ಕೂಡಲೇ ಒಳಗಡೆ ಸ್ಮೋಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹ್ಞೂ
ಈ ಸ್ಮೋಕ್ ಇಂದ ಮೋಸ್ಟ್ಲಿ 99% ಈ 4 ಜನ ಇಳಿಲಿಕ್ಕೆ ಆಗ್ಲಿಲ್ವೇನೋ.
ಹೌದು ಹೌದು.